ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ unlock raghava ಟೀಮ್ ಇದೆ, ಮಾತಾಡಿಸ್ತಾ ಹೋಗೋಣ. ಎಲ್ಲ ಗೊತ್ತಿರೋರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಮೇಡಮ್
ನಮಸ್ತೆ.
ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
Super.
ಇದೇ ಥರ ನೀವು ನಿಮ್ಮ ಚಾನಲ್ ಹೆಸರು ಥರ ಎಲ್ಲ ಜನನೂ ಫಸ್ಟ್ ಡೇ ಫಸ್ಟ್ ಶೋನೇ ನಮ್ಮ ಸಿನಿಮಾ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಆ್ಯಕ್ಚುಲಿ ಫಸ್ಟು ಈಗ ಬಂದಾಗ ಅನಿಸಿದ್ದು, ನಿಮ್ಮ ಫಸ್ಟ್ ಸಿನಿಮಾ ಇದ್ದಾಗಲೂ ನಾವೆಲ್ಲ ಇಂಟರ್ವ್ಯೂಸ್ ಎಲ್ಲ ಮಾಡಿದ್ವಿ, ಮೇಡಮ್ ಇದ್ದಾಗಲೂ ಮಾಡಿದ್ವಿ, ಈಗ ನಿಮ್ಮ ಫಸ್ಟ್ ಸಿನಿಮಾಗೂ ಮಾಡ್ತಾಯಿದ್ದೀವಿ, ಅದೊಂದು special.
Yes, I am happy that ನಿಮ್ಮ ಒಂದು ಶೋಗೆ ನಾವು ಭಾಗವಹಿಸ್ತಾ ಇದ್ದೀವಲ್ಲ, so I'm very happy for that.
Thank you, thank you sir. So sir, unlock Raghava ಮೊದಲನೇದಾಗಿ ಯಾವುದೇ ಸಿನಿಮಾ ಮಾಡಿದ್ರು ಒಬ್ಬ ನಿರ್ದೇಶಕ ತುಂಬ ಕನ್ಸಿಟ್ಕೊಂಡೇ ಮಾಡಿರ್ತಾನೆ.
ಹ್ಞೂ.
ನೀವು ತುಂಬ ಪ್ಯಾಷನ್ನು, ತುಂಬ ಕನ್ಸಿಟ್ಕೊಂಡು ಮಾಡಿದ್ದೀರಾ. ಸೊ ಮೊದಲನೇದಾಗಿ unlock raghava ಬಗ್ಗೆ ನೀವೇನು ಹೇಳ್ತೀರಾ?
unlock raghava ಇಲ್ಲ, ಇದೊಂದು ಫನ್ ಲವಿಂಗ್ ಫಿಲಮ್. ಏನಂದರೆ ನಾನು ಎಲ್ಲ ಕಡೆ ಹೇಳೋ ಥರ ಈಗ ಯೂಶ್ವಲಿ ನನ್ನ ಸಿನಿಮಾಗಳಲ್ಲಿ, ಅಂದರೆ ಇದು ನಂದು 4ನೇ ಸಿನಿಮಾ, ನಂದು ರಿಲೀಸ್ ಆಗಿರೋ 2 ಸಿನಿಮಾ ನೋಡಿದ್ರು ಆ್ಯಂಡ್ ಇದು ನೆಕ್ಸ್ಟ್ ವೀಕಲ್ಲಿ ರಿಲೀಸ್ ಆಗ್ತಿರೋ ಇನ್ನೊಂದು ಸಿನಿಮಾ ನೋಡಿದ್ರು ಮೆಸೇಜ್ ಅಂತ ಇರಲ್ಲ ನನ್ನ ಸಿನಿಮಾಲಿ, ಮೆಸೇಜ್ ಇರಲ್ಲ.
ಹ್ಞೂ
ಆಮೇಲೆ ನೀವು ಸಿನಿಮಾ ನೋಡ್ಕೊಂಡು ಹೋದ್ಮೇಲೂ 2 ಡೇಸ್ ನಿಮಗೆ it was haunting, ಕಾಡ್ತಾನೆ ಇತ್ತು ಸಿನಿಮಾ, ಆ ಥರದ್ದು ಇರೋದಿಲ್ಲ.
ಹ್ಞೂ
ಬೇಸಿಕಲಿ ನಾನೊಬ್ಬ ಫನ್ ಲವಿಂಗ್ ಪರ್ಸನ್ ಆಗಿರೋದ್ರಿಂದ ಅದು ನನ್ನ ಸಿನಿಮಾದಲ್ಲೂ ರಿಫ್ಲೆಕ್ಟ್ ಆಗುತ್ತೆ.
ಹ್ಞೂ
ನೀವು ಥಿಯೇಟ್ರಲ್ಲಿ ಆ ಡಾರ್ಕ್ ರೂಮಲ್ಲಿ ಕೂತಿರೋಷ್ಟು time it will be a fun experience for you.
ಹ್ಞೂ ಹ್ಞೂ
ಆ ಥರದ ಕೈಂಡ್ ಆಫ್ ಸಿನಿಮಾಸ್ ನಾನು maker, I am such kind of film maker. So ಅದೇ ಥರ unlock raghavaನು ನಿಮಗೆ ಒಂದು 2 hours full fun entertainment, family ಜೊತೆ ಏನೇ ಮುಜುಗರ ಇಲ್ಲದೆ ನೀವು ಆರಾಮಾಗಿ ಕೂತು ಫುಲ್ ಆಫ್ ಎಂಟರ್ಟೈನ್ಮೆಂಟ್ ಮಜಾ ಮಾಡಿಕೊಂಡು, ಆಮೇಲೆ ಒಂದು ಯೂತ್ಫುಲ್ ಆಗಿದೆ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಏನು ಟ್ರೆಂಡಿಗೆ ಸಿನಿಮಾ ಮೇಕಿಂಗ್ ಸ್ಟೈಲಿಂಗ್ ನಾನು ಹೇಳ್ತಾ ಇರೋದು ಇವತ್ತು ಹೆಂಗಾಗಿದೆ ಅಂದರೆ, ನೀವು ಕಂಟೆಂಟು ಏನು ಮಾಡ್ತೀರಾ, ಆ ಕಂಟೆಂಟ್ನ ಹೇಗೆ ಪ್ರೆಸೆಂಟ್ ಮಾಡ್ತೀರಾ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿದೆ ಇವತ್ತು ಟೆಕ್ನಿಕಲಿ.
ಹ್ಞೂ ಹ್ಞೂ
ಸೊ ಆ ಥರ ಬಂದಾಗ ನನ್ನ ಈ unlock raghava ಟೆಕ್ನಿಕಲಿ ಚಾಲೆಂಜಿಂಗ್ ಆಗಿದೆ, ಅಂದರೆ ಕಾಂಪಿಟೇಟಿವ್ ಆಗಿದೆ ಇವತ್ತಿನ ಕಾಲಘಟ್ಟಕ್ಕೆ. ಆ್ಯಂಡ್ ರಾಘವ ಆಗಿ Milind ಮಾಡಿದ್ದಾರೆ, ಆ್ಯಂಡ್ ನಮ್ಮ ರೇಚಲ್ ಜಾನಕಿಯಾಗಿ ಅವ್ರ ಹೆಸರು ಜಾನಕಿ ಅಂತ ಕ್ಯಾರೆಕ್ಟರು.
ಹ್ಞೂ
ಇಬ್ಬರೂ ಆನ್ ಸ್ಕ್ರೀನಲ್ಲಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ. ಅಂದರೆ ನಿಮಗೆ ಅವರಿಬ್ಬರು ಇರೋಷ್ಟು ಸ್ಕ್ರೀನ್ ಸ್ಪೇಸ್ ಏನಿದೆಯಲ್ಲ ಅದೊಂಥರ ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ಒಂಥರ ವೆರಿ ಫೀಲ್ ಗುಡ್ ಥರದ್ದೊಂದು experience.
ಹ್ಞೂ ಹ್ಞೂ
It's a very musical film, action film, humorous film, and ಇಷ್ಟು ಜನನೂ ತುಂಬ ಪ್ಯಾಷನೇಟಾಗಿ ಮಾಡಿರೋ ಫಿಲಮ್.
ಹ್ಞೂ
ಸೊ ನಿಮಗೆ ಅದು ರಿಫ್ಲೆಕ್ಟ್, ಆಡಿಯನ್ಸ್ಗೂ ಅದು ರಿಫ್ಲೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಫಸ್ಟ್ ಸಿನಿಮಾದಲ್ಲೇ ಎಲ್ಲನೂ ಮಾಡ್ಬಿಟ್ಟಿದ್ದೀರಾ, ಡ್ಯಾನ್ಸ್ ಮಾಡಿದ್ದೀರಾ, ಫೈಟ್ ಮಾಡಿದ್ದೀರಾ, ಕಾಮಿಡಿ ಮಾಡಿದ್ದೀರಾ, ಸೊ ಆ ಥರ ಹಾಂ ಎಲ್ಲ ಮಾಡಿದ್ದೀರಾ.
ಅಂದರೆ ಸರ್ ರೊಮ್ಯಾನ್ಸ್ ಮಾಡಿದ್ದೀರಾ?
ಅದೇ ಸೊ ಹೆಂಗಿತ್ತು ಅಂದರೆ ಎಲ್ಲದನ್ನೂ ಟ್ರೈ ಮಾಡಿದ್ದೀರಾ ಮೊದಲನೇ ಸಿನಿಮಾದಲ್ಲಿ?
ಹಾಂ ಸರ್, ಅಂದರೆ ಒಂದು ಪಾತ್ರ ಇವಾಗ at this time sir, cinema ಅನ್ನೋದೇ ಒಂದು ಚಾಲೆಂಜಿಂಗ್, ಈಸಿಯಾಗಂತೂ ತೊಗೊಳೋದಕ್ಕೆ ಯಾವುದನ್ನು ಆಗಲ್ಲ. ಆ್ಯಂಡ್ ಒಬ್ಬ ಹೊಸ ಹುಡುಗನ ಯಾವ್ದಾದ್ರು ಸಿನಿಮಾದ ಮುಖಾಂತರ ಪ್ರೆಸೆಂಟ್ ಮಾಡ್ಬೇಕಾದ್ರೆ ಕಾನ್ಸೆಪ್ಟ್ ಇದ್ದಿದ್ದೆ ಹಾಗೆ. ಇಲ್ಲ ತೀರಾ we cannot ತುಂಬ ಫೈಟ್ ಓರಿಯೆಂಟೆಡ್ ಮಾಡೋದಕ್ಕೂ ಆಗಲ್ಲ, ಅಥವಾ ತೀರಾ ಬರೀ love story the same old pattern ಬೇಡ, ಏನೋ ಒಂದು ಯೂನಿಕ್ನೆಸ್ ಇರಬೇಕು ಸಬ್ಜೆಕ್ಟಿಗೆ ಅಂದಾಗ ರಾಘವನಿಗೆ ಯಾವುದೇ ತರಹದ ಬೀಗಗಳಿದ್ರೂ ಅದನ್ನು ಅನ್ಲಾಕ್ ಮಾಡೋವಂಥ ಒಂದು ಟ್ಯಾಲೆಂಟ್ ಇರುತ್ತೆ. ಸೊ ಹೀಗೆ ಎಲ್ಲ ಒಂದು ಸಿಚುವೇಶನ್ ಹೋಗ್ತಾ ಇರ್ಬೇಕಾದ್ರೆ ನಿಧಿ ಒಂದು ಮುಖಾಂತರನೂ ಒಂದು ಸ್ವಲ್ಪ ಸಿಚುವೇಶನ್ಸಲ್ಲಿ ಹೋಗುತ್ತೆ. ಬಟ್ ಇವನಿಗೆ ಏನು ಆಸೆ ಇರುತ್ತೆ ಅಂದರೆ, ಈ ಒಂದು ಬೀಗ ಅದು ಅನ್ಲಾಕ್ ಮಾಡುವಂಥ ಕಲೆ ಏನಿರುತ್ತೆ ಅದ್ರದ್ದೊಂದು ಯೂನಿವರ್ಸಿಟಿ ಮಾಡಬೇಕು, ಅದ್ರದ್ದೊಂದು ಸಿಸ್ಟಮ್ ಮಾಡಬೇಕು ಅನ್ನೋ ಅದೊಂದು ಏನೋ ಒಂದು ಆಸೆ, ಒಂದು ಹುಚ್ಚಾಟ ನಮ್ಮದು ಮತ್ತು ಸಾಧು ಸರ್ದು ಕಾಂಬಿನೇಷನ್ ಒಂದು ಹುಚ್ಚಾಟ ಇರುತ್ತೆ. ಬಟ್ ಇವನೇ ಬೇರೆಯವ್ರಿಗೆ ಹೇಳ್ಕೊಡೋಕೆ ಹೋಗಿ ಬಟ್ ಇವನೇ ಲಾಕ್ ಆದಾಗ, ಈ ಲೈಫನ್ನು ಲಾಕ್ ಆದಾಗ ಅದರಿಂದ ಹೇಗೆ ಆಚೆ ಅನ್ಲಾಕ್ ಮಾಡ್ಕೊಂಡು ಬರ್ತಾನೆ ಅನ್ನೋದೇ ಸಿನಿಮಾದ ಒಂದು ವೆರಿ ಹ್ಯೂಮರ್ ಎಂಟರ್ಟೈನ್ಮೆಂಟ್. ಎಲ್ಲ ಆಡಿಯನ್ಸ್ ಚಿಕ್ಕ ಹುಡುಗರಿಂದ ಹಿಡಿದು ಅಥವಾ ದೊಡ್ಡವ್ರ ತನಕನೂ ನೋಡೋ ಥರ ವೆರಿ ಒಂದು ಕ್ಯೂಟಾಗಿ ಸಿನಿಮಾ ಮೂಡಿ ಬಂದಿದೆ.
ಸೂಪರ್. ಮೇಡಮ್, ನಿಮಗೆ ಆ್ಯಕ್ಚುಲಿ ನಿಮಗೆ ಒರಿಜಿನಲ್ ಹೆಸರಿಗಿಂತ ತುಂಬ ಜನ ಇವತ್ತಿಗೂ ಸಿಹಿ ಸಿಹಿ ಅಂತಲೇ ಕರೀತಾರೆ. ಹಳೆ ಸಿನಿಮಾ ಲವ್ ಮಾಕ್ಟೈಲ್ ಇದ್ರ ಕ್ಯಾರೆಕ್ಟ್ರು. ಸೊ ಅಲ್ಲಿಗೂ ಇಲ್ಲಿಗೂ ಹೇಗೆ ಅನಿಸುತ್ತೆ, ಹೆಂಗಿರುತ್ತೆ ಇಲ್ಲಿ ಕ್ಯಾರೆಕ್ಟ್ರು, ಏನಾಗಿರ್ತಾಳೆ Janaki?
So again, so Deepak sir ಕತೆ ನರೇಟ್ ಮಾಡುವಾಗ ನನಗೆ ಆ ಒಂದು ಪಾತ್ರ ತುಂಬ ಇಷ್ಟ ಆಯಿತು. ಯಾಕಂದರೆ ಪಾತ್ರ ಒಂದು ಆರ್ಕಿಯಾಲಜಿಸ್ಟ್, ಜಾನಕಿ ಒಂದು ಆರ್ಕಿಯಾಲಜಿಸ್ಟ್ ಸಿನಿಮಾದಲ್ಲಿ ಆ ಒಂದು ಕ್ಯಾರೆಕ್ಟರ್ ನಾನು ಮುಂಚೆ ಮಾಡಿಲ್ಲ. ಆ್ಯಂಡ್ ಆಲ್ಸೋ ನಾವು ಡಿಫ್ರೆಂಟ್ ಟೆರೇನಲ್ಲಿ ನಾವು ಶೂಟ್ ಮಾಡಿದ್ದೀವಿ ಈ ಸಿನಿಮಾದಲ್ಲಿ. ಸೊ ಆ ಒಂದು ಸ್ವಲ್ಪ ಯುನೀಕ್ನೆಸ್ ಇತ್ತು ಕತೆನಲ್ಲಿ, because ಯಾವ ಸಿನಿಮಾ ಮಾಡಿದ್ರು it is a love story, it is a college based love story, but ಈ ಒಂದು ಸಿನಿಮಾದಲ್ಲಿ ಅದು ಬೇರೆ ರೀತಿಯಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಆಲ್ಸೋ ಇಲ್ಲಿ ಕಾಮಿಡಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಲೈಕ್ ಸಾಧು ಸರ್ದು ಪೋರ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಆ ನರೇಷನ್ ಕೇಳುವಾಗ I was like, ಇದು ಖಂಡಿತ ವರ್ಕ್ ಆಗುತ್ತೆ. ಸೊ ಅದು ತುಂಬ ಇಷ್ಟ ಆಯಿತು. ಸೊ ಅಫ್ಕೋರ್ಸ್ ಸಿಹಿಯಿಂದ ಟು ಕಮ್ ಟು ಜಾನಕಿ ಆ ಒಂದು ಜರ್ನಿ ಇತ್ತು. It I mean ಅದಕ್ಕೆ ಇನ್ ಬಿಟ್ವೀನ್ ಅದು ಬೇರೆ ಸಿನಿಮಾಸ್ ಕೂಡ ಕನ್ನಡದಲ್ಲಿ ಮಾಡಿದ್ದೀನಿ. ಬಟ್ ಅಫ್ಕೋರ್ಸ್ ಎಲ್ಲ ಪಾತ್ರದ್ದು ಅದ್ರದ್ದು ಒಂದು ಜರ್ನಿ ಇರುತ್ತೆ. ಅದ್ರದ್ದು ಸರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅನ್ಲಾಕ್ ರಾಘವದಲ್ಲಿ. And so I am very looking forward to the cinema.
ಅಂದರೆ ಸಿನಿಮಾದಲ್ಲಿ sir, throughout the cinema every ಸಿಚುವೇಶನಲ್ಲೂ ಒಂದು ಲಾಕ್ ಇರುತ್ತೆ.
ಓ.
ನಾನಾಗಿರ್ಬೋದು ಅಥವಾ ಇವರಾಗಿ, every situation has a lock. ನಾವು ಅದನ್ನು ಅನ್ಲಾಕ್ ಮಾಡ್ಕೊಂಡು ಮಾಡ್ಕೊಂಡು ಒಂದು ಸಿನಿಮಾದ ಬಂದು ಕಂಪ್ಲೀಟ್ ನೋಡಿದಾಗ ಒಂದು ಫೈನಲಿ ಒಂದು ಎಂಟರ್ಟೈನ್ ಪ್ಯಾಕೇಜ್ ಸಿಗುತ್ತೆ ನಿಮಗೆ.
ಆಲ್ಸೋ ನೀವು ಹೇಳಿದ ಥರ it is a very philosophical thing. Life it is always like this ಅಲ್ವಾ? ಲೈಫ್ ತುಂಬ ಸ್ಮೂದಾಗಿ ಆಲ್ವೇಸ್ ಇರಲ್ವ?
ಹೌದು.
ಸೊ ನಮ್ಮ ಲೈಫ್ ಒಂದು ಲೈಕ್ ಒಂದು ಪ್ರಾಬ್ಲಮ್ಗೆ ಆಲ್ವೇಸ್ ಸೊಲ್ಯೂಷನ್ ಇರುತ್ತೆ. ಸೊ ಒಂದು ಅನ್ಲಾಕ್ ಸಿಚುವೇಷನಲ್ಲಿ, I mean ಸಾರಿ, ಒಂದು ಲಾಕ್ ಸಿಚುವೇಷನ್ಗೆ ಹೆಂಗೆ ಅನ್ಲಾಕ್ ಮಾಡೋದು ಈ ಸಿನಿಮಾದಲ್ಲಿ ನಾವು ತೋರಿಸ್ತೀವಿ.
ಸೂಪರ್.
ಸೊ ಲವ್ ಮಾಕ್ಟೇಲಲ್ಲಿ ಅವರು ಸಿಹಿ ಸ್ವೀಟ್ ಆಗಿದ್ದರು, ಇದರಲ್ಲಿ ಸ್ವೀಟೆಸ್ಟ್ ಆಗಿದ್ದಾರೆ.
ಸರಿ.
<laughs>
ಹಂಗೆ.
ಸರ್, ಈಗ ಪಾತ್ರಗಳ ಹೆಸರು ರಾಘವ, ಜಾನಕಿ. ಈಗ ಡೈರೆಕ್ಟರ್ಗಳು ಕೆಲವೊಂದ್ಸಲ ಆ ಥರ ಮಾಡ್ತಾರೆ, ಹಾಡುಗಳಲ್ಲಿ ಅಲ್ಲಲ್ಲಿ ಪುರಾಣದ ಒಂದು ಕತೆಗಳನ್ನಾಗಲಿ ಸೀನ್ ಆಗಲಿ ಬಳಸ್ತಾರೆ, ಇಲ್ಲ ಕ್ಯಾರೆಕ್ಟ್ರಲ್ಲಾಗಲಿ ಅದನ್ನ ಹೆಸರಲ್ಲಿ ಇಡಕ್ಕೆ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹಂಗೆ ಮಾಡ್ತಾರೆ? ನೀವು ಯಾಕೆ ಹಂಗೆ ಮಾಡಿದ್ದೀರಾ? ಯಾಕೆ ಅವ್ರಿಗೆ ಅದೇ ಹೆಸರು, ಇವ್ರಿಗೆ ಇದೇ ಹೆಸರು?
ಇದರಲ್ಲಿ ಒಂದು ಪೀರಿಯಾಡಿಕ್ ಕತೆ ಬರುತ್ತೆ. ಅಂದರೆ ಇವರು ಆರ್ಕಿಯಾಲಜಿ ಅಂತ ಹೇಳಿದ್ರಲ್ಲ, ಸೊ ಬೇಸಿಕಲಿ ಕತೆ ಬಂದು ನಿಮಗೆ ಒಂದು ನಿಧಿ ಸುತ್ತ ನಡೆಯುವಂಥ ಕತೆ.
ಹ್ಮ್ ಹ್ಮ್
ಅಂದರೆ ತುಂಬ ಈ ನಿಧಿನೇ ಸಬ್ಜೆಕ್ಟ್ ಅಂತಲ್ಲ, ಬಟ್ ಅದೊಂದು ರೀಸನ್ನು.
ಹ್ಮ್
ಆ ನಿಧಿಗೊಂದು ಪಿರಿಯಾಡಿಕ್ ಕತೆನ ಒಂದು ನಾವು ಟಚ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅಂದರೆ ಆ ರಾಜಮನೆತನದ ಕಾಲದ್ದು ಆವತ್ತು ಏನು ಏನ್ಷಿಯಂಟ್ ಒಂದು ಟಚ್ ಕೊಟ್ಟಿದ್ದೀವಿ.
ಹ್ಮ್
ಆಮೇಲೆ ಸಿನಿಮಾ ನಿಮಗೆ ಎವಿಡೆಂಟಾಗಿ ಅನ್ನಿಸ್ಲಿಲ್ಲ ಅಂದ್ರೂ ಒಂದು ಸಿಚುವೇಶನ್ ಬರುತ್ತೆ. ಅಂದರೆ ನಿಮಗೆ ರಾಘವ ಮತ್ತು ಜಾನಕಿ ಪೀರಿಯಡ್, ರಾಘವ ಮತ್ತು ಜಾನಕಿ ಲೈಫಲ್ಲಿ ಬಂದಂಥ ಒಂದು ಸಿಚುವೇಶನ್, ಸೇಮ್ ಸಿಚುವೇಶನ್ ಇಲ್ಲೂ ಬರುತ್ತೆ.
ಹ್ಮ್ ಹ್ಮ್ ಸರ್, ನೀವು ರಾಘವ, ಇವರು ಜಾನಕಿ ಆದ್ರೆ ಆಂಜನೇಯ ಯಾರು?
ಹ್ಞೂ ಹ್ಞೂ
Sadhu Kokila ಅವರೇ?
ಆಂಜನೇಯ ಹೌದು, ಸಾಧು ಸರ್ ಅಂತಲೇ ಹೇಳ್ಬೋದು.
ಹ್ಮ್
ಆ್ಯಂಡ್ ಫೈನಲಿ ಸಿನಿಮಾದಲ್ಲಿ ಏನಾಗುತ್ತೆ ಸರ್, ಒಂದು ಸಿಚುವೇಶನ್ನಲ್ಲಿ ಸಾಧು ಸರಿಂದನೇ ಎಲ್ಲೋ ಒಂದು ಕಡೆ ನಾವೆಲ್ಲ ಲಾಕ್ ಆಗ್ತೀವಿ.
ಹ್ಮ್ ಹ್ಮ್
ಆ್ಯಂಡ್ ಅಲ್ಟಿಮೇಟ್ಲಿ ಅವರಿಂದನೇ ಅನ್ಲಾಕ್ ಆಗುವಂಥ ಸಿಚುವೇಶನ್ ಬರುತ್ತೆ.
ಹ್ಮ್ ಹ್ಮ್
ಹೇಳ್ಬೋದು ಅವರೇ ಆಂಜನೇಯ ಅಂತ. ನಮ್ಮ ಎಲ್ಲರೂ ಅಂದರೆ ಇಡೀ ಸಿನಿಮಾ ತೂಕನ ಆಂಜನೇಯನ ಥರ ಸಿನಿಮಾದೊಂದು ಕಾಮಿಡಿಯ ತೂಕವನ್ನು ಹಿಡ್ಕೊಂಡು, ಪರ್ವತ ಥರ ಹಿಡ್ಕೊಂಡು ಅನ್ಲಾಕ್ ಆಗೋದು ಸೂಪರ್ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್ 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 ಮೇಡಮ್, ನೀವು ನಗ್ಸಿದ್ದೀರಾ ಸಿನಿಮಾದಲ್ಲಿ ಏನಾದ್ರು, ಅಥವಾ ನಿಮ್ ಬೇರೆ ಸಿಚುವೇಶನ್ಸ್ ಮೂಲಕ ನೀವು ಕಾಮಿಡಿನ ಅಥವಾ ಹೆಂಗೆ?
ಆ್ಯಕ್ಚುಲಿ ಅಷ್ಟು ಕಾಮಿಡಿ ಸೀನ್ಸ್ ನನಗೆ ಆ ಥರ ಇಲ್ಲ.
ಹ್ಮ್ ಹ್ಮ್
ಬಟ್ ನೀವು ಹೆಸರು ಬಗ್ಗೆ ಕೇಳಿದಾಗ ನನ್ಗೆ ನೆನಪಂತು ಸರ್. ಆ್ಯಕ್ಚುಲಿ ಫಸ್ಟ್ ನರೇಟ್ ಮಾಡುವಾಗ ಸರ್ ಹೇಳಿದ್ರು, ಆ್ಯಕ್ಚುಲಿ ಸರ್ಗೆ ಜಾನಕಿ ಅಂತ ಒಂದು ಟೈಟಲ್ ಸಿನಿಮಾಗೆ ಕೊಡಬೇಕು ಅಂತ ಆಸೆ ಇತ್ತು.
ಹೌದು,
ಆ್ಯಂಡ್ ಜಾನಕಿ ಅಂದರೆ KEY, so key ನಮ್ದು ಲಾಕು ಮತ್ತು ಜಾನಕಿ ಥರ
ಹ್ಮ್ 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 ಆಂಜನೇಯ
ಫಸ್ಟ್ ಒನ್ ಆಫ್ the ತುಂಬ ಟೈಟಲ್ಸ್ ಅಲ್ಲಿ ಯೋಚನೆ ಮಾಡಿದಾಗ ಜಾನಕಿನೇ ಒಂದು ಟೈಟಲ್ ಇತ್ತು.
ಜಾನಕಿ ತನ್
ಚೆನ್ನಾಗಿ.
ಅದರಲ್ಲಿ KI ಬದಲು KEY ಅಂತ ಇತ್ತು, ಜಾನಕಿ
ವೈ ಅಂತ.
ಹ್ಮ್ ಹ್ಮ್
ಕಿ ಥರ ಇತ್ತು.
ಬಟ್ ಅದು ಆಲ್ರೆಡಿ ರಿಜಿಸ್ಟರ್ ಆಗಿತ್ತು, ಸೊ ಅವ್ರು ಮಾಡೋಕ್ಕಾಗಲಿಲ್ಲ.
ಆಲ್ರೆಡಿ ರಿಜಿಸ್ಟರ್ ಆಗಿತ್ತು.
ಹ್ಮ್ ಹ್ಮ್
ಬಟ್ ಅಫ್ಕೋರ್ಸ್ ನಮ್ದು ಪೋರ್ಷನ್ಸಲ್ಲಿ ಎಲ್ಲ ಎಲ್ಲ ಇದೆ, ಬಟ್ ರೊಮ್ಯಾನ್ಸ್ ಮತ್ತು ಫೈಟ್ ಎಲ್ಲ ಇದೆ.
ಹ್ಮ್
ಸೊ ಇಮೋಷ್ನಲ್ ಸೀನ್ಸ್ ಕೂಡ ಜಾಸ್ತಿ ಇದೆ. ಸೊ it is been
ಇವ್ರದ್ದು ಸ್ವಲ್ಪ ಸೀರಿಯಸ್ ಸಿಚುವೇಶನ್ಗಳು ಹೋಗುತ್ತೆ, ಬಟ್ ಆ ಒಂದು ಸುತ್ತಮುತ್ತದಲ್ಲಿ ನಮ್ಮದು ಕಾಮಿಡಿಗಳು ನಡೀತಾ ಇರುತ್ತೆ ಹಾಗೆ.
ಹೌದಾ? ಹ್ಮ್ ಹ್ಮ್
but over all comedy ಜಾನರೇ ಇದು.
ಹ್ಮ್ ಹ್ಮ್ ಲೈಫಲ್ಲಿ ಮೇಡಮ್, ನೀವು ಯಾವ್ದಾದ್ರು ಸಿಚುವೇಶನ್ ಈ ಥರ ಲಾಕ್ ಆಗಿದ್ದೀರಾ ಅಂದ್ರೆ ಯಾವ್ದದು?
I think school and ಕಾಲೇಜಲ್ಲಿ ಜಾಸ್ತಿ ಈ ಲೈಕ್ ಕ್ಲಾಸ್ ಬಂಕ್ ಮಾಡುವಾಗ ಪ್ರಿನ್ಸಿಪಲ್ ಕರೀತಾರೆ, ಸೊ ಆ ಥರ ಪೇರೆಂಟ್ಸ್ ಬಂದು ಅನ್ಲಾಕ್ ಮಾಡ್ತಾರೆ.
ಹ್ಮ್ ಹ್ಮ್ ಹಂಗೆ ಆ ಲಾಕ್. ಹ್ಮ್ ಹ್ಮ್ ಹ್ಮ್
ಸೊ ಆ ಥರ. ಮತ್ತು ಲೇಟ್ ನೈಟ್ ಆಚೆ ಹೋಗೋದು, ಸಡನ್ಲಿ ಯಾರೋ ಬಂದು <laughs> ಕ್ಯಾಚ್ ಮಾಡ್ತಾರೆ.
ಹ್ಮ್
ಸೊ ಆ ಥರ ಚಿಕ್ಕ ಚಿಕ್ಕ ಲೈಕ್ ಅಷ್ಟು ದೊಡ್ಡ ಲಾಕ್ ಏನಿಲ್ಲ, ಬಟ್ ಈ ಥರ ಮಾಮೂಲಿ.
ಹ್ಮ್ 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 ಸರ್ ನೀವು?
ಸರ್, ನಾವಿಬ್ಬರು ಒಂಥರ ಸರಿಯಾಗಿ ಲಾಕ್ ಆಗಿದ್ದೀವಿ. ಅಂದರೆ ಇಬ್ಬರು ಒಂಥರ ಪ್ರಾಣಿಗಳ ಹತ್ರ ಲಾಕ್ ಆಗಿದ್ದು ಜಾಸ್ತಿ.
ಹ್ಮ್
ಸೊ ನಾನು ಚಿಕ್ಕಕ್ಕಿರ್ಬೇಕಾದ್ರೆ ಸರ್, ಡಾಬರ್ಮ್ಯಾನ್ ನಾಯಿ ಹತ್ರ ಸಖತ್ತಾಗಿ ಲಾಕ್ ಆಗಿದೆ. I was a small kid. ಅಂದರೆ ಈ ಸ್ಟೋರಿ ಹೆಂಗೆ ಬರುತ್ತೆ ಅಂದರೆ, ವಿಷ್ಣು ದಾದಾ ಅವರ ಸಿನಿಮಾ ಬಂದಿತ್ತು ನಿಶಬ್ದ ಅಂತ.
ಹ್ಮ್
ಅವಾಗ ನಾಯಿಗಳು ಅಂದರೆ ತುಂಬ ಒಂಥರ ಆ ಸಿನಿಮಾದ ನೋಡೋದೇ ಖುಷಿ, ಅಷ್ಟು ಇದೆಲ್ಲ ಇತ್ತು.
ಹೌದು.
ಆ್ಯಂಡ್ ನಾನು ಜಯನಗರ್ 4th T ಬ್ಲಾಕಲ್ಲಿ ಓದ್ತಾ ಇದ್ದೆ, ಸುದರ್ಶನ್ ವಿದ್ಯಾಮಂದಿರ್ ಅಂತ.
ಹ್ಮ್ ಹ್ಮ್
ಅಲ್ಲಿ ಜಸ್ಟ್ ಡಯಾಗ್ನಲಿನೇ ವಿಷ್ಣು ದಾದಾ ಅವ್ರ ಮನೆ.
ಹ್ಮ್ ಹ್ಮ್
ಇವನ್ ಅವ್ರ ಹುಟ್ಟುಹಬ್ಬಕ್ಕೆ ಕೂಡ ನಾನು college bunk, I mean school bunk ಮಾಡಿ ಗೇಟೆಲ್ಲ ಹಾರ್ಕೊಂಡು ಹೋಗಿ ಬರ್ತಡೇಗೆ ಇದೆಲ್ಲ ಹೋಗಿದ್ದೆ, ವಿಶ್ ಮಾಡಿದ್ದೆ. ಬಟ್ ಅವಾಗ ಡೈಲಿ ಹೀಗೆಲ್ಲ ಪಾಸ್ ಆಗಬೇಕಾದ್ರೆ ಇವತ್ತು ಈ ನಾಯಿ ಇದೆ, ಇವತ್ತು ಆ ನಾಯಿ ಇದೆ ಅಂತ ನಾವು ಕೌಂಟ್ ಮಾಡೋದು ಅವಾಗ ಚಿಕ್ಕಕ್ಕಿರ್ಬೇಕಾದ್ರೆ. ಅದು ವೆರಿ ಅದೊಂದು ಹುಚ್ಚು ಅವಾಗ, ಖುಷಿ ಖುಷಿ ಆಗೋದು. ಅದೇ ಥರ ಒಂದ್ಸಲಿ ನಮ್ಮ ಮನೆಗೆ ಅಥವಾ ನಮ್ಮ ಮಾವ ಡಾಬರ್ಮನ್ ನಾಯಿ ತೊಗೊಂಬಂದಿದ್ರು.
ಹ್ಮ್ ಹ್ಮ್
ಹಿ ಟೋಲ್ಡ್ ಒಂದು ರೌಂಡ್ ಹೋಗೋಣ ಕಾರಲ್ಲಿ, ಒಂದು ಟ್ರಿಪ್ ಸುಮ್ಮನೆ ಹೋಗೋಣ ಅಂದ್ರೆ ನಾನು ಹಠ ಮಾಡಿದೆ, ನಾನು ನಾಯಿ ಜೊತೆ ನಾನೇ ಕೂರಬೇಕು, ನಾನೇ ಕೂರಬೇಕು ಅಂತ. ಹಿಂಗೆ I mean ನಿಮ್ಮನ್ನು ಕಂಪೇರ್ ಮಾಡ್ತಿಲ್ಲ, ಬಟ್ I'm just telling, ನಾನು ಈ ಥರ ಕೂತಿದ್ದೆ, ಇಲ್ಲಿ ಡಾಬರ್ಮ್ಯಾನ್ ಇತ್ತು.
ಹ್ಮ್
ಸೊ ಹಿಂಗೆ ಮುದ್ದು ಮಾಡೋ ಥರ ನಾಯಿಗೆ 3 ಸಲ ಹಿಂಗೆ ಗಂಟ್ಲಿಗೇನೋ ಹಿಂಗೆ ಹಿಂಗೆ ಮುದ್ದು ಹಿಂಗೆ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್.
ಬಾಯಿ ಹಾಕ್ತು ನೋಡಿ, 3 ಸಲ ಕಚ್ಚಿದೆ. ಇವೊಂದು ನಾಯ್ದೊಂದು ಹಲ್ಲು ಕಿತ್ಕೊಂಬಂದು ನನ್ನ ಕೈ ಒಳಗೆ ಹೋಗಿತ್ತಿಲ್ಲಿ.
ಓ,
ಇಲ್ಲೆಲ್ಲ ಫುಲ್ ಇವತ್ತಿಗೂ ಎಲ್ಲ ಗುರುತುಗಳು, ಆ ನೆನಪಿಗೆ ಒಂದು ಒಳ್ಳೆ ಗುರ್ತಿದೆ,
ಜೀವನ ಪರ್ಯಂತ ಗುರ್ತಿರ್ಲಿ.
ಗುರ್ತು. So I think I mean ಬೇರೆ ಬೇರೆ ಥರ ಲಾಕ್ ಆಗಿದ್ದೀವಿ ಒಂದೊಂದು ಕಾಲೇಜ್ ಡೇಸಲ್ಲಿ ಇರ್ಬೋದು. ಬಟ್ ತುಂಬ ನೆನಪಾಗೋದು ಅಂದರೆ ನಾಯಿ ಬಾಯೊಳಗೆ ನನ್ನ ಕೈ ಲಾಕ್ ಆಗಿತ್ತು. ಅನ್ಲಾಕ್ ಮಾಡೋದಕ್ಕೆ 16 ಇಂಜೆಕ್ಷನ್ ತೊಗೊಂಡಿದ್ದೀನಿ.
ಸರ್ ನೀವು? ಸರ್ ನೀವು?
ಅದೇ ಇವರಿಬ್ಬರು ಆನ್ಸರ್ ಮಾಡ್ಬೇಕಾದ್ರೆ ಅದೇ ಯೋಚನೆ ಮಾಡ್ತಾಯಿದ್ದೆ, ನಾನು ಯಾವ ಸಿಚುವೇಶನ್ ಲಾಕ್ ಆಗಿದ್ದೆ ಅಂತ. ನಾನು ಲಾಕ್ ಮಾಡಿರೋದೇ ಜಾಸ್ತಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್
ನಾನು 90% ನನ್ನ ಪೇರೆಂಟ್ಸ್ನ ಲಾಕ್ ಮಾಡಿದ್ದೀನಿ, because of ನನ್ನ ಚೇಷ್ಟೆ, ನನ್ನ ಏನಂತಾರೆ, ನಾನು ತುಂಬ ಚೇಷ್ಟೆ ಆ್ಯಕ್ಚುಲಿ.
ಹ್ಮ್
ಏನಂದರೆ ನಾನೇ ಪೇರೆಂಟ್ ಆದರೆ ನನ್ನಂಥ ಮಗನ್ನ ಕಷ್ಟ ಟು ಹ್ಯಾಂಡಲ್, ಆ ಥರ ಇದು ನಾನು.
ಹ್ಮ್.
ಸೊ ನನ್ನಿಂದ ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮನೇ ಜಾಸ್ತಿ ಲಾಕ್ ಆಗಿರೋದು.
ಹ್ಮ್ ಹ್ಮ್
ನನಗೆ ಜೆನ್ಯೂನ್ಲಿ ನಾನು ಲಾಕ್ ಆಗಿರೋದು ಗೊತ್ತಿಲ್ಲಪ್ಪ ನನಗೆ, I don't remember.
ಅಲ್ವ ಸರ್, ಅಲ್ಲ ಆಟ ಆಡ್ಬೇಕಾದ್ರಂತೂ ಒಂದ್ಸಲ ಆದರೂ ಕ್ರಿಕೆಟ್ ಆಡಬೇಕಾದ್ರೆ ರೋಡಲ್ಲೆಲ್ಲ ಯಾರ್ದಾದ್ರೂ ಮನೆ ವಿಂಡೋ ಅಂತೂ ಹೊಡೆದಿರ್ತೀವಿ.
ಹ್ಮ್ ಹ್ಮ್. ಹೌದೌದು
ನಮ್ದದೆಲ್ಲ ಒಂದು ಕಾಮನ್ ಲಾಕ್ ಅದು.
ಹೌದೌದು.
ಈ ಥರದ್ದು ಸಾಕಷ್ಟು ತುಂಟಾಟಗಳು.
ಅಲ್ಲ, ಆ ಥರದ್ದು ಅದೇ ಗೊತ್ತಾಗ್ತಾ ಇಲ್ಲ ಅದು.
ಹ್ಮ್
ನೀವು ಅಲ್ಲ ಪ್ರಾಬ್ಲಮ್ ಆ ಥರದ ಒಂದು ಸಿಚುವೇಶನ್ ನಾನು ಹೇಳಲೇಬೇಕು ಅನ್ನೋದಾದರೆ, ನಾನು PU ಇದು ಸಾರಿ ಇಂಜಿನಿಯರಿಂಗಲ್ಲಿ ಮಂಡ್ಯ, ನಮ್ಮ ದೊಡ್ಡಪ್ಪ, ನಾನು ಮೈಸೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ, ಮೈಸೂರು ಟು ಮಂಡ್ಯ.
ಹ್ಮ್ ಹ್ಮ್
ಬೆಳಗ್ಗೆ 6 o'clockಗೆ ಮನೆಯಿಂದ ಹೊರಡಬೇಕು, 6:30ಗೆ ಸಬರ್ಬನ್ ಬಸ್ ಸ್ಟ್ಯಾಂಡಲ್ಲಿ ಸೈಕಲ್ ನಿಲ್ಲಿಸಿ 6:45 ಬಸ್ಸು, 7:45ಗೆ ಏನೋ ಫಸ್ಟ್ ಪೀರಿಯಡ್. ಸೊ 7:30ಗೆ ರೀಚ್ ಆಗ್ತಿದ್ವಿ, ನಡ್ಕೊಂಡು ಹೋಗೋಷ್ಟು 7:40.
ಹ್ಮ್ ಹ್ಮ್
This is the routine. ನಮ್ಮ ದೊಡ್ಡಪ್ಪ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು. ನಮ್ಮ ತಂದೆಗೆ ಹೇಳಿದರು, ಫಸ್ಟ್ ಇಯರ್ ನೋಡ್ತೀನಿ, ಅವನೇನಾದ್ರು ಫೇಲ್ ಆಯಿತು ಅಂದರೆ ನಾನು ಇಟ್ಕೊಳ್ಳಲ್ಲ, ಮನೆಯಿಂದ ಆಚೆ ಕಳಿಸ್ಬಿಡ್ತೀನಿ ಅಂತ ಹೇಳಿದ್ರು. ನ್ಯಾಚುರಲಿ ಫೇಲ್ ಆದೆ ನಾನು ಆಬ್ವಿಯಸ್ಲಿ. ಸೊ ಆವಾಗ ನಮ್ಮ ದೊಡ್ಡಪ್ಪ ಸೊ ನನ್ನ ಅಲ್ಲಿಂದ ಕರ್ಕೊಂಬಂದು ಮಂಡ್ಯ ಹಾಸ್ಟ್ಲಿಗೆ ಸೇರಿಸಿದ್ರು.
ಹ್ಮ್
ಇದು 2001 or 2002 I guess. ಆವಾಗ ಒಂದು ಸಲ ಏನಾಗಿದೆ, ಸೇಮ್ ದೊಡ್ಡಪ್ಪ ಅವ್ರ ಮಗ USಗೆ ಹೊರಟಿದ್ರು, ನಮ್ಮ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಏರ್ಪೋರ್ಟಿಗೆ ಬಿಡೋದಕ್ಕೆ ಅಂತೇಳಿ ಮೈಸೂರಿಂದ ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ನಮ್ಮ ದೊಡ್ಡಪ್ಪ, ನಮ್ಮ ತಾಯಿ ಮತ್ತು ನಮ್ಮ ಚಿಕ್ಕಪ್ಪನ ಮಗ, ನಮ್ಮ ಚಿಕ್ಕಮ್ಮ, ಮೂರು ಜನನೂ ಕಾರ್ ಮಾಡ್ಕೊಂಡು ಹೋಗಿ ಬ್ಯಾಂಗ್ಳೂರಿಂದ ವಾಪಸ್ ಮೈಸೂರಿಗೆ ಹೋಗ್ಬೇಕಾದ್ರೆ ನಮ್ಮ ಚಿಕ್ಕಪ್ಪನ ಮಗನೂ ಮಂಡ್ಯ ಇಂಜಿನಿಯರಿಂಗೇ, ನನ್ನ ಜೂನಿಯರ್ ಅವನು, ಇಬ್ಬರು ಒಂದೇ ಹಾಸ್ಟೆಲ್ ಇದ್ವಿ.
ಹ್ಮ್
ಸೊ ನ್ಯಾಚುರಲಿ ನಮ್ಮ ತಾಯಿನೂ ನಮ್ಮ ಚಿಕ್ಕಮ್ಮನೂ ನಮ್ಮ ದೊಡ್ಡಪ್ಪಂಗೆ ಹೇಳಿದ್ದಾರೆ, ಹೆಂಗೂ ಮಂಡ್ಯ ಮೇಲೆ ಪಾಸ್ ಆಗ್ತೀವಲ್ಲ, ಮಕ್ಕಳನ್ನ ನೋಡ್ಕೊಂಡು ಹೋಗ್ಬಿಡೋಣ ಅಂತ. ನೈಟ್ 10:30 ಥರ ಆಗಿದೆ. ಸೊ ಅವ್ರ ಕಾರ್ ಹಂಗೆ ಹಾಸ್ಟ್ಲಿಗೆ ತಿರ್ಸಿದ್ದಾರೆ. ಹಾಸ್ಟ್ಲಲ್ಲಿ ನಾನಿಲ್ಲ 10:30ಲಿ, ನಮ್ಮ ಚಿಕ್ಕಪ್ಪನ ಮಗ ಇದ್ದಾನೆ.
ಹಾಂ ಹ್ಮ್
ಸೊ ಅವ್ರು ವೆಯ್ಟ್ ಮಾಡಿದ್ದಾರೆ, 10 ಮಿನಿಟ್ಸ್ ವೆಯ್ಟ್ ಮಾಡಿದ್ರೆ 50, ಆಗೆಲ್ಲ ಮೊಬೈಲ್ ಫೋನು ಇಲ್ವಲ್ಲ.
ಹ್ಮ್
ಸೊ ನಮ್ಮ ಚಿಕ್ಕಪ್ಪನ ಮಗ ಅಲ್ಲಿ ಸುತ್ತಮುತ್ತ ಎಲ್ಲ ಕಡೆ ಹುಡುಕಿದ್ದಾನೆ, ಸಿಕ್ಕಿಲ್ಲ ನಾನು.
ಹ್ಮ್
ಆಮೇಲೆ ಅವರು ನಮ್ಮ ದೊಡ್ಡಪ್ಪ ಸಖತ್ತಾಗಿ ಬೈದಿದ್ದಾರೆ, ಅಂದರೆ ನಿಮ್ಮ ಮಗ ನೋಡ ಅಷ್ಟೇ, ನಿನ್ನ ಮಗ 10:30 ರಾತ್ರಿಯಲ್ಲಿ ಎಲ್ಲೋಗಿದ್ದಾನೆ ಅನ್ನೋ ಥರದಲ್ಲಿ.
ಹ್ಮ್
ಆಮೇಲೆ ಅವನು ಹುಡ್ಕೊಂಡು ಹಂಗೆ ಬಂದರೆ ನಾನು ಯಾವುದೋ ಪಕ್ಕದ ಯಾವುದೋ ಒಂದು ಡಾಬಾದಲ್ಲಿದ್ದೆ ನಾನು.
ಹ್ಮ್
ಅವನು ಬಂದು ಅವನು ಹಿಂಗೆ ಹೇಳ್ದ, ಈ ಥರ ದೊಡ್ಡಪ್ಪ ಅಮ್ಮ ಎಲ್ಲ ಬಂದಿದ್ರು, ಏನು ಇಲ್ಲಿ ಕೂತಿದೆ ಅಂತ. ನಾನು ಫುಲ್ ಮೀಟ್ರ್ ಅಪ್. ನಾನು ಆ ಡಾಬಾಯಿಂದ ಆಚೆ ಹಿಂಗೆ ಬರೋದಕ್ಕೂ ಇವರು ಇಂಪೇಷೆಂಟಾಗಿ ಹೊರಟ್ಬಿಟ್ಟಿದ್ದಾರೆ.
ಹ್ಮ್
ಈ ಕಾರು ಆಫ್ ವೇಲೇ ಸಿಕ್ಕಿದ್ವಿ ಹಿಂಗೆ.
ಹ್ಮ್.
ಸೊ ಅವರು ಕಾರ್ ಒಳಗಡೆ ಕೂತ್ಕೊಂಡೆ ಒಂದೇ ಸಮ ನಮ್ಮ ದೊಡ್ಡಪ್ಪ ನನಗೆ ಬೈದರು. ನಾನು ತಲೆ ಬಗ್ಸ್ಕೊಂಡು ಸುಮ್ಮನೆ ಕೇಳ್ತಾ ಇದ್ದೆ. ಆ ಥರ ಪ್ರಾಬ್ಲಮ್ ನಾನು ಲಾಕ್ ಆಗಿದ್ದೀನಿ ಅಂದರೆ ಈ ಥರದ ಸಿಚುವೇಶನ್ ಲಾಕ್.
Super sir. Sir, ಈಗ ನಿಮ್ದು ಎರಡು ಸಿನಿಮಾನು ಒಟ್ಟಿಗೆ ಬರ್ತಾ ಇದೆ. ಒಬ್ಬ ಡೈರೆಕ್ಟರ್ಗೆ ಒಂದು ಸಿನಿಮಾ ರಿಲೀಸ್ ಇದ್ರೇನೆ ತುಂಬ ಕೆಲಸ ಇರುತ್ತೆ. ನಿಮ್ಗೆ ಎರಡೆರಡು ಸಿನಿಮಾ ಹೆಂಗ್ ಮ್ಯಾನೇಜ್ ಮಾಡ್ತಿದ್ದೀರಿ ಎರಡೂ ಅಟ್ ಎ ಟೈಮ್?
ಅಲ್ಲ, ಎಲ್ಲ ಮಂಜುನಾಥನ ಕೃಪೆ.
ಹ್ಮ್.
ಅಂದರೆ ಧರ್ಮಸ್ಥಳ ಮಂಜುನಾಥ ಅಲ್ಲ, ಇಬ್ಬರು ಪ್ರೊಡ್ಯೂಸರ್ಸ್ ಹೆಸರು ಮಂಜುನಾಥ್.
ಪ್ರೊಡ್ಯೂಸರ್ ಮಂಜುನಾಥ್.
ಮಂಜುನಾಥ್.
ಹಂಗಾಗಿ ಅಲ್ಲ, ಅದನ್ನೇ ನಾನು ಪ್ರತಿ ಸಲ ಸುಮ್ಮನೆ ಕಾಮಿಡಿಗೆ ಹೇಳ್ಕೊತ ಇರ್ತೀನಿ, ಇಬ್ಬರು ಹೆಂಡ್ತಿರ್ನ ಮ್ಯಾನೇಜ್ ಮಾಡ್ಬೋದನ, ಇಬ್ಬರು ಸಿನಿಮಾ ಎರಡು cinema at a time manage ಮಾಡೋದು ಇಲ್ಲ.
ಹ್ಮ್
It's a god blessing ಅಂತ ಹೇಳ್ಬೋದು. ಅಂದರೆ ಅದೇನು ಡೆಸ್ಟಿನಿಯಲ್ಲಿ ಏನೋ ಗೊತ್ತಿಲ್ಲ, ಕರೆಕ್ಟಾಗಿ ಬಂದು ಅಲ್ಲೇ ಕೂತಿದೆ.
ಕಾಲ ಕುಡ್ಕೊಂಬಂದಿದೆ.
ಅದೇ ಆ ಥರ ಒಂದು ಕೂಡ್ಕೊಂಡು ಬಂದಿರೋಂಥ ವಿಷಯ. But I am enjoying this stress.
Hmm hmm
Of course stress ಇದೆ, ಸ್ಟ್ರೆಸ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ I enjoy ಮಾಡ್ತಾ ಇದ್ದೀನಿ ಈ ಸ್ಟ್ರೆಸ್ನ. ಯಾಕೆಂದರೆ ಎಷ್ಟೋ ಜನಕ್ಕೆ ಸಿಗಲ್ಲ, ಅಂದರೆ ಇದು ಒನ್ಸ್ ಇನ್ ಎ ಲೈಫ್ ಟೈಮ್ ಥರ ಆಪರ್ಚುನಿಟಿ.
ಹ್ಮ್.
ಸೊ ಅದು
ಇವ್ರದ್ದು ಎರಡು ಸಿನಿಮಾ, ಇವ್ರದ್ದು ಎರಡು ಸಿನಿಮಾ.
ಆ್ಯಂಡ್ ಮಧ್ಯದಲ್ಲಿ ನಾನು ಇನ್ನೊಂದು ಮಲಯಾಳಂ ಸಿನಿಮಾ ಶೂಟ್ ಮಾಡ್ತಾ ಇದ್ದೀನಿ.
ಹೌದೌದು ಹೌದು.
ಇವಾಗ ಬ್ರೇಕಲ್ಲಿ ಇಲ್ಲಿ ಬಂದಿದ್ದೀನಿ.
ಹ್ಮ್ ಹ್ಮ್.
ಸೊ 3 ಪ್ರಾಜೆಕ್ಟ್ಸ್ ಇದೆ ಕೈಯಲ್ಲಿ.
ಸೊ ಅವ್ರು ನನ್ನ ಗುರು ಆ್ಯಕ್ಚುಲಿ.
<laughs>
3, 2, 1.
ಅವರು February 7 Partners, team player,
Partners.
ಓ.
ಒಂದೇ ಸಿನಿಮಾ unlock raghava.
ಹ್ಮ್.
February 14ಗೆ ಅವ್ರು ನನ್ನ ಕಾಂಪಿಟೇಟರ್.
ರೈವಲ್ರಿ ಅವಾಗ.
ಚೆನ್ನಾಗಿದೆ.
ಸೊ ಚೆನ್ನಾಗಿ ಆಗ್ತಿದೆ. ಅಂದರೆ ನಾನು ಫಾರ್ ಎಕ್ಸಾಂಪಲ್ ಇವತ್ತು ನಂದು ಇಲ್ಲಿ unlock raghava interview ನಡೀತಾ ಇದೆ, ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ರಾಜು ಜೇಮ್ಸ್ ಬಾಂಡ್ ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್
ಅಲ್ಲೊಂದು ಸೆಟ್ ಆಫ್ ಟೀಮ್ನ ನಾನು ಹೇಳ್ ಬಂದ್ಬಿಟ್ಟಿರ್ತೀನಿ ಏನು ಮಾಡಿರಬೇಕು ಅಂತ.
ಹ್ಮ್ ಹ್ಮ್
ಸೊ ಇಲ್ಲಿ ಮುಗಿಸಿ ನೈಟ್ ಅಲ್ಲಿ ಹೋಗಿ ಒಂದು ಓವರ್ಲುಕ್ ಮಾಡ್ತೀನಿ, ಏನೇನು ಹೇಳಿದೆಲ್ಲ ಆಗಿದೆಯಾ ಅಂತ.
ಹ್ಮ್
ಸೇಮ್ ವೇ ಅಲ್ಲೂ ಅಲ್ಲೇನೋ ಇಂಟರ್ವ್ಯೂ ನಡೀತಿರುತ್ತೆ, ಅಲ್ಲೇನೋ ಟೆಕ್ನಿಕಲ್ ಥಿಂಗ್ಸ್ ನಡೀತಾ ಇರುತ್ತೆ, ಅವಾಗ ಇಲ್ಲಿ ಟೀಮ್ಗೆ ಏನೋ ಒಂದು ಗೈಡ್ ಮಾಡಿರ್ತೀನಿ, ನೈಟ್ ಬಂದು ಇಲ್ಲಿ ಓವರ್ಲುಕ್ ಮಾಡ್ತಾಯಿದ್ದೀನಿ.
ಹ್ಮ್
ಸೊ ಆ ಥರ ಒಂಥರ ಚೆನ್ನಾಗಿದೆ. ಬಟ್ ಕೆಲವೊಂದು ಸಲ ನಿಮಗೆ ಏನಾಗುತ್ತೆ ಅಂದರೆ too much of work, too much of ಸ್ಟ್ರೆಸ್ಸಿಂದ blank out ಆಗ್ಬಿಡ್ತೀವಿ.
ಹ್ಮ್ ಹೌದು.
ಅಂದರೆ ಜೆನ್ಯೂನ್ ಬ್ಲ್ಯಾಂಕ್ ನಿಮಗೆ ಗೊತ್ತಾಗಲ್ಲ. ಅಂದರೆ ಎಷ್ಟೋ ಸಲ ನಾನು ಈ ಅನ್ಲಾಕ್ ವಿಷಯಗಳನ್ನ ರಾಜು ಜೇಮ್ಸ್ ಬಾಂಡ್ಗೆ ಇಂಪ್ಲಿಮೆಂಟ್ ಮಾಡ್ತಿರ್ತೀನಿ, ರಾಜು ಜೇಮ್ಸ್ ಬಾಂಡ್ದು ಅನ್ಲಾಕಿಗೆ ಇಂಪ್ಲಿಮೆಂಟ್ ಮಾಡ್ತಿರ್ತೀನಿ.
ಒಂಥರ
ಒಂಥರ ಹಂಗೆ. I really hope final ಫಿಲಮಲ್ಲಿ ನಾನು ರಾಜು ಜೇಮ್ಸ್ ಬಾಂಡ್ ಟೈಟಲ್ ಹೋಗೋ ರಾಜು ಜೇಮ್ಸ್ ಬಾಂಡ್ಗೆ ಹಾಕಿದ್ದೀನಿ, unlock raghava title unlock ರಾಘವಾಗೆ ಹಾಕಿದ್ದೀನಿ.
ಒಂಥರ ಈ ಜೂನಿಯರ್ NTR ಅವರು ಇಂಟರ್ವ್ಯೂದಲ್ಲಿ RRR interview ಕೊಟ್ಟು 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 ತೆಲುಗು ಇಂಟರ್ವ್ಯೂದಲ್ಲಿ ಹಿಂದಿ ಮಾತಾಡಿದ್ರಲ್ಲ
ಹೌದಾ, ಆ ಥರ.
ಹಂಗೆ.
ಸೊ ಹಂಗೆ, ಬಟ್ I am enjoying ಎಲ್ಲ, God blessing.
ಹ್ಮ್ Super sir. Sir, ಈಗ ಫಸ್ಟ್ ಸಿನಿಮಾದಲ್ಲೇ ಫೈಟ್ ಮಾಡಿದಿರಲ್ಲ, ಎಸ್ಪೆಷಲಿ ತುಂಬ ಪರ್ಫೆಕ್ಟಾಗಿ ಬಂದಿದೆ.
ಹ್ಞೂ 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 ಹ್ಞೂ
ಆಮೇಲೆ ಸ್ಟೈಲು ಸ್ವ್ಯಾಗು ಕಾಣ್ತಾ ಇದೆ. ಯೂಶಲಿ ಅಂದರೆ ಆ್ಯಕ್ಟಿಂಗ್ ಮಾಡ್ಬಿಡ್ಬೋದು, ಅಂದರೆ ಕ್ಯಾರೆಕ್ಟರ್ ತಕ್ಕಂಗೆ ಆ್ಯಕ್ಟಿಂಗ್ ಮಾಡ್ಬೋದು.
ಹ್ಞೂ
ಓನಾಗಿ ನಮ್ಮದೇ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಬೇಕಂದ್ರೆ ಒಂದು ಸ್ಟೈಲ್ ಬೇಕಾಗುತ್ತೆ ಹೀರೋಗಳಿಗೆ.
ಹ್ಞೂ ಹೌದು ಹೌದು
ಸೊ ಅದನ್ನ ಹೆಂಗೆ ಕ್ರಿಯೇಟ್ ಮಾಡಿದ್ರಿ ನೀವು?
ಸರ್, ಅಂದರೆ ಪಾತ್ರಕ್ಕೆ ತಕ್ಕಂತೆ ಮಾಡಿದ್ದೀನಿ. ಏನು ರಾಘವನ್ ಪಾತ್ರ ಇದ್ದಿದ್ದು is a very innocent guy ಅನ್ನೋ ಥರನೇ ಇತ್ತು ಪಾತ್ರದಲ್ಲಿ. ಸೊ I have ಅದ್ರ ಮುಖಾಂತರ ಮಾಡಿದ್ದೀನಿ.
ಹ್ಮ್
ಫೈಟ್ಸಿಗೆ ಏನೇನು ಸ್ಟೈಲ್ ಬೇಕು I have adapted it, seeing ನೋಡಿಕೊಂಡು.
hmm hmm
ಅಥವಾ ಅದಕ್ಕೆಲ್ಲ ಹೇಳ್ಬೇಕಾದ್ರೆ ನಮ್ಮ ಮಾಸ್ಟರ್ಸ್ಗಳೇ, ವಿನೋದ್ ಮಾಸ್ಟರ್ ಇರ್ಬೋದು, ಆಮೇಲೆ ನನಗೆ ಟ್ರೈನ್ ಮಾಡಿದಂಥ ಬಾಲ ಮಾಸ್ಟರ್, ಟೈಗರ್ ಶಿವು ಅಂತ ಕರೀತಾರೆ ಅವರಿಗೆ, ಹೀಸ್ ಆಲ್ಸೋ.
ಹ್ಮ್ ಹ್ಮ್
ಸೊ ಅವರೆಲ್ಲ ನನಗೆ ಆ ಸ್ಟೈಲ್ನ ಯೂಶ್ವಲಿ ಕಂಪೇರ್ ಮಾಡಬೇಕಾದ್ರೆ ಸರ್ ಅಪ್ಪು ಸರಿ ಕಂಪೇರ್ ಮಾಡ್ತಾರೆ, ಅಪ್ಪು ಸರ್ ಯಾವ ಲೆವೆಲಿಗೆ ಫೈಟ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ತುಂಬ ಬರೋದು ಅಲ್ಲು ಅರ್ಜುನ್ ನೋಡಿ, ಅವ್ರು ಹೇಗೆ there style swag ಅನ್ನೋದು ಹೇಗೆ ಮೇಂಟೈನ್ ಮಾಡ್ತಾರೆ ಅನ್ನೋದು.
hmm
ಸೊ ಈ ಥರ ನನಗೂ to get into that swag, ಆ ಪರ್ಫೆಕ್ಷನ್ ಯಾವ ಥರ ಬರಬೇಕು ಅನ್ನೋದು I have learn from them. ಅವರು ಹೇಳ್ಕೊಟ್ಟಿರೋದು ಅದು ಸಿನಿಮಾದಲ್ಲಿ ಕಾಣಿಸಿದೆ ಅಷ್ಟೇ.
ಹ್ಮ್ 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 ಮೇಡಮ್, ಸಿನಿಮಾಗೆ ತುಂಬ ಕಷ್ಟಪಟ್ಟಿದ್ದೀರಾ ಅನ್ಸುತ್ತೆ, ಬಿಸಿಲಲ್ಲಿ ಗಿಸ್ಲಲ್ಲಿ ಎಲ್ಲ ಕಡೆ ಡ್ಯಾನ್ಸ್ ಮಾಡಿದ್ದೀರಾ, ರಾಘವ ರಾಘವ ಅಂತ ಹೇಳ್ಕೊಂಡು.
ಓ, ಸಿಕ್ಕಾಪಟ್ಟೆ. ಹೌದು ಹೌದು, ತುಂಬ ಬಿಸಿಲಿತ್ತು ಚಿತ್ರದುರ್ಗದಲ್ಲಿ. ಆ ಟ್ಯಾನೇ ಇನ್ನೂ ಹೋಗಿಲ್ಲ ಅನಿಸುತ್ತೆ. ಲೈಕ್ ಅದು honestly hats off to the whole team. ನಾವು ಆ್ಯಕ್ಚುಲಿ ನಾವು ಎಕ್ವಿಪ್ಮೆಂಟ್ ಎಲ್ಲ ಎಷ್ಟೊಂದು ಸ್ಟೇರ್ ಕೇಸ್ ನಾವು ಕ್ಲೈಂಬ್ ಮಾಡಿ ತುಂಬ ತುಂಬ ಕಷ್ಟ ಇತ್ತು.
ಹೌದು.
ಲೈಕ್ ನಾವು ಮಾತ್ರ ಇಲ್ಲ, not just as actors and as technicians, but ಇಡೀ ಕ್ರೂ ಅಷ್ಟೊಂದು ಕಷ್ಟಪಟ್ಟು ಮಾಡಿದ್ದಾರೆ. ಆಲ್ಸೋ ನಾವು ಅವಾಗ ಒಂದು ಸಾಂಗ್ ಶೂಟ್ ಮಾಡುವಾಗ ನಮ್ದು ಕಾರೇ ಸ್ಟಾಪ್ ಮಾಡಾಯಿತು because of over heating.
ಓ
ಆ ಬಿಸಿಲಿಂದ ಕಾರ್ ಓವರ್ ಹೀಟ್ ಆಗಿಬಿಟ್ಟು we had to like cool down the car, ಅಷ್ಟೊಂದು ಬಿಸಿಲಿತ್ತು. ಆ್ಯಂಡ್ then ಇನ್ನೊಂದು ಸೀನ್ ಇತ್ತು, ಲೈಕ್ ನಾನು ಉಲ್ಟಾ ಪಲ್ಟಾ ಮಾಡಿದ್ವಿ.
ರೊಟೇಟ್ ಉಲ್ಟಾ ಪಲ್ಟಾ.
It was all it cinema ನೋಡುವಾಗ, ನಾವು ವಿಜುವಲ್ಸ್ ನೋಡುವಾಗ ನಮ್ಗೆ ಅನಿಸುತ್ತೆ it was worth the effort ಅಂತ. ಸೊ ಆ ಥರ ಸಿನಿಮಾಗೆ ಏನು ಮಾಡಬೇಕು ಅಂತ ಆ್ಯಸ್ ಅನ್ ಆ್ಯಕ್ಟರ್ ಅದು ನಮ್ಮ ಜವಾಬ್ದಾರಿ.
ಹ್ಮ್
ಸೊ ಅದು ಮಾಡಲೇಬೇಕು.
ಹ್ಮ್ ಹ್ಮ್
At the end it will be worth it ಅಲ್ವಾ? ಸೊ
ಬಟ್ ಎರಡು ಸಾಂಗು ಸರ್ ಕಂಟಿನ್ಯೂಸ್ ಆಗಿ ಶೂಟ್ ಆಗಿದ್ದು ದುರ್ಗದಲ್ಲಿ.
ಹೌದು.
ಫಸ್ಟು ಪ್ಯಾಥೋಯಿಂದ ಶುರು ಮಾಡಿದ್ದು, ನೆಕ್ಸ್ಟು ರೊಮ್ಯಾಂಟಿಕ್ ಸಾಂಗ್ ಬಂದಿದ್ದು.
ಹ್ಮ್
ಪ್ಯಾಥೋ ಅಲ್ಲಿ ಎಷ್ಟು ಸುಟ್ಟೋಗ್ಬಿಟ್ಟಿದ್ವಿ ಅಂದರೆ ರೊಮ್ಯಾಂಟಿಕ್ ಬರ್ಬೇಕಾದ್ರೆ ಫೇಸೆಲ್ಲ ಫೀಲೇ ಸಿಗ್ತಿರ್ಲಿಲ್ಲ.
ಗ್ಲೋವೇ ಬರ್ತಾ ಇಲ್ಲ, ಏನು ಎನರ್ಜಿನೇ ಇಲ್ಲ.
ನೀವು ನಾವೇನಾ ಇದು ನಾವೇನು ಅನ್ಸ್ತಿತ್ತು, ಹಂಗಾಗ್ಬಿಟ್ಟಿತ್ತು.
ಬಟ್ ತುಂಬ ಬಿಸಿಲು ಅಂದರೆ.
ಹ್ಮ್. ನೀವು ಅದರಲ್ಲೂ ಕೋಟ್ ಗೀಟ್ ಹಾಕೊಂಡು ಬೇರೆ ಡ್ಯಾನ್ಸು, ಕೋಟ್ ಎಲ್ಲ ಹಾಕೊಂಡು ಡ್ಯಾನ್ಸು ಬಿಸಿಲಲ್ಲಿ.
ಅದು ಎಲ್ಲೋ ಒಂದು ಕಡೆ ಗುಡ್ಡದ ಮೇಲೆ. ಏನು ಸರ್? ಸಿಕ್ಕಾಪಟ್ಟೆ. ಅಯ್ಯೋ, ಆ ಅನುಭವ ಅಂತೂ.
ಹ್ಮ್
ಬಟ್ ಹೌದು, ಟೀಮಿಗೆ ಅಂದರೆ ಟೆಕ್ನಿಷಿಯನ್ಸು ತುಂಬ ಎಫರ್ಟ್ ಸರ್. ನಾವೇನೋ ಬರ್ತೀವಿ, ನಿಂತ್ಕೊತೀವಿ, ಬಟ್ ಅವ್ರ ಎಫರ್ಟ್ಸ್ ಇದೆ ಅಲ್ವಾ, ಕ್ಯಾರಿ ಮಾಡೋದಿದೆ ಅಲ್ವಾ, ಜನ್ರೇಟರ್ನ ಕ್ಯಾರಿ ಮಾಡಬೇಕು, ಗುಡ್ಡ ಹತ್ತಬೇಕು ಅಂದರೆ it's not easy thing.
ಹ್ಮ್. Hmm hmm
But ಆಯಿತು, ಎಲ್ಲರ ಒಂದು ಪ್ರೋತ್ಸಾಹ, ಎಲ್ಲರ ಶಕ್ತಿ ನಮಗೆ ಸ್ಫೂರ್ತಿ.
ಮಾಡಿದ್ದೀವಿ.
ಅದು ಫೇಮಸ್ ಮಾತಿದೆಯಲ್ಲ, if you want to shine like a sun, burn like a sun ಅಂತ.
ಹ್ಮ್. ಕರೆಕ್ಟ್.
ಸೊ ಆ ಥರ
<laughs> ಬೇಡ ಸರ್, ಬರ್ನ್ ಲೈಕ್.
ನಂಗೆ ಶೈನ್ ಆಗೋದು ಬೇಡ, burn ಆಗೋದು ಬೇಡ ಅಂತ.
But recovery from the sun ಇದೆ ಅಲ್ಲ, ಅದರಷ್ಟು ಹಿಂಸೆ ಇನ್ನೊಂದಿಲ್ಲ ಸರ್.
ಸನ್ ಲೈಕೆ ಬರ್ನಲ್ಲ, ಸನ್ ಇದಾನೆ ಬರ್ನ್ ಆಗಿದ್ದಾರೆ ಅವರು.
ಅಲ್ಲ,
ವಾಪಸ್ ಹೋಗ್ಬೇಕಾದ್ರೆ ಇದು ನೀವೇನಾ ಇದು ಅಂತ ಹಂಗೆ
ಸೊ Milind ಮುಲ್ತಾನಿ ಮಟ್ಟಿ ಬೇರೆ ಏನೇನೋ ಲೈಕ್ ಡಿ ಟ್ಯಾನ್ ಪ್ಯಾಕ್ ಎಲ್ಲ ತರಿಸಿ ಹಾಕೊಂಡು ಹಾಕೊಂಡು ಎಲ್ಲರೂ ಹೋಗ್ತಾ ಇಲ್ಲ.
ಏನು ಮಾಡಿದ್ರು ಅಲ್ಲ, ನೆಕ್ಸ್ಟ್ ಡೇ ಬೆಳಗ್ಗೆ ಚೆನ್ನಾಗಿ ಕಾಣಬೇಕು.
ರೋಸ್ ವಾಟರ್ ಎಲ್ಲ ಲೈಕ್ ನಾವು ಸ್ಪ್ರೇ ಮಾಡಿ, ಲೈಕ್ because skin ಎಲ್ಲ ಅಷ್ಟೊಂದು ಲೈಕ್ ಸುಟ್ಟಾಗಿದ್ರು. So it was
hmm.
ಇವತ್ತಿಗೂ ಎಲ್ಲೊಂದು ಕಡೆ ನೋಡಿದ್ರೆ ಸರ್ 100% ರಿಕವರ್ ಅನ್ಸಲ್ಲ ಅಷ್ಟೇ.
ಸರ್, ಫಸ್ಟ್ ಎರಡು ಸಿನಿಮಾದಲ್ಲಿ ಫುಲ್ ಕಂಟೆಂಟ್ ಮೇಲೆ ಹೋಗಿದ್ರಲ್ವಾ, ಇಲ್ಲಿ ಫೈಟು, ಹಾಡು ಎರಡು ಸಿನಿಮಾದಲ್ಲೂ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀರಾ. ಅದೆಲ್ಲ ಆಸ್ ಎ ಡೈರೆಕ್ಟರ್ ಆಗಿ ನಿಮ್ಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಕೊಡ್ತು? ಅದು ಈಸಿ ಅನ್ಸುತ್ತಾ, ಇದು ಈಸಿ ಅನ್ಸುತ್ತಾ? ಅಥವಾ ಇಲ್ಲಿ ಫೈಟ್ ಎಲ್ಲ ನೋಡಿದ್ರು ಹಂಗೆ ಅನ್ಸಲ್ಲ, ಅಂದರೆ ಒಬ್ಬ ಪ್ಯೂರ್ಲಿ ಕಮರ್ಷಿಯಲ್ ಡೈರೆಕ್ಟ್ರೇ ಮಾಡಿದ್ದಾರೆ ಇದನ್ನ ಫೈಟ್ಸ್ ಎಲ್ಲ ಅಂತಾನು ಅನ್ಸುತ್ತೆ, ಅದಕ್ಕೋಸ್ಕರ.
ಇಲ್ಲ, it's a good question. ನನಗೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ಈ ಜಾನರ್ ನಂದಲ್ಲ, ನಂದು ಒಂಥರ ಈ very bridge kind of film, ಅಂದರೆ ಈ ಇಂಡಿ ಫಿಲಮ್ಸ್ ಅಂತ ಹೇಳ್ತಾರಲ್ಲ, ಅದು ನನ್ನ ಸ್ಟ್ರೆಂತು.
ಹ್ಮ್. ಹೌದು. ಹ್ಮ್
ಬಟ್ ನಿಮಗೆ ಅದು ಎರಡೂ ನಿಮಗೆ ಕ್ರಿಟಿಕಲಿ ಸೋ ಅಕ್ಲೈಮ್ಡ್. ನಿಮ್ಗೆ ಎರಡು ಸಿನಿಮಾನೂ ಒಂದು ಒಳ್ಳೆ ಹೆಸರು ತಂದು ಕೊಡ್ತು ನನಗೆ, ಅಂದರೆ ವೆರಿ ಒಂದು ಒಳ್ಳೆ ಟೆಕ್ನಿಷಿಯನ್ ಅಂತ.
ಹ್ಮ್ ಹ್ಮ್
But end of the day ಅಷ್ಟೇ ಸಾಲಲ್ವಲ್ಲ. ಇಲ್ಲಿ ಒಂದು ಈ ಬಿಸ್ನೆಸ್ ಅಂತ ಬಂದಾಗ ಒಂದು ಕಮರ್ಷಿಯಲ್ ಆ್ಯಂಗಲ್ ಒಂದು ಬೇಕೇ ಬೇಕಲ್ಲ, ಕಮರ್ಷಿಯಲ್ ರಿಸಲ್ಟ್ ಏನೇ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ಬಂದಾಗಲೇ ಈ ಮೂರನೇ ಸಿನಿಮಾ ರಾಜು ಜೇಮ್ಸ್ ಬಾಂಡ್ ಆಗಿ ಫಸ್ಟ್ ತೊಗೊಂಡಂಥ ನನ್ನ ಕಮರ್ಷಿಯಲ್ ಪ್ರಾಜೆಕ್ಟು ಅದು.
ಹ್ಮ್
ನನ್ನ ಒಂದು ಆಫ್ ಮೈಂಡೆಡಲ್ಲೇ ನಾನು ಮಾಡಿದ್ದೆ ಪ್ರಾಜೆಕ್ಟ್ನ ಫಸ್ಟ್.
ಹ್ಮ್. ಫಸ್ಟ್ಗೆ ಓಕೆ.
ಯಾಕೆಂದರೆ ಅದು ನಂದು ಇದಲ್ಲ, ಅದು ಎಲ್ಲರಿಗೂ ಗೊತ್ತಿರೋಂಗೆ ಅದು ಗುರುನಂದನ್ ಅವರು ನನ್ನ ಜೊತೆ ಸಿನಿಮಾ ಮಾಡಬೇಕು ಅಂತೇಳಿ ಅವ್ರದ್ದೊಂದು ಇದ್ದಿದ್ದ ಥಾಟ್ನ ನನ್ನ ಪ್ರೊಡ್ಯೂಸರ್ಸ್ಗೆ ಇಂಟ್ರೊಡ್ಯೂಸ್ ಮಾಡಿ ಒಂಥರ ಆಫ್ ಮೈಂಡಲ್ಲೇ ಒಪ್ಕೊಂಡೆ ನಾನು.
ಹ್ಮ್
ಅಂದರೆ ಇದು ನನ್ನ ಏರಿಯಾ ಅಲ್ಲ ಇದು ಅನ್ನೋ ಥರದಲ್ಲೇ.
ಹ್ಮ್ ಹ್ಮ್.
ಬಟ್ ಆ ಪ್ರೋಸೆಸ್ಸಲ್ಲೇ I started loving. ನನಗೆ ಆ ಕಮರ್ಷಿಯಲ್ ಲ್ಯಾಂಗ್ವೇಜ್ ಇದೆಯಲ್ಲ, ಆ ಭಾಷೆನ ನನಗೆ ಖುಷಿ ಕೊಡ್ತಾ ಹೋಗ್ತು ನನಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳು ನಿಮಗೆ ಈ ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳು ಪರ್ಫಾರ್ಮ್ ಮಾಡೋದನ್ನ ಕ್ಯಾಪ್ಚರ್ ಮಾಡೋದೇ ಒಂದು ಖುಷಿ ನಿಮಗೆ.
ಹ್ಞೂ
ಯಾಕಂದ್ರೆ ನೀವೇನೋ ಬರ್ತಿರ್ತೀರ, ಅದರದ್ದು ಇಂಟು 50 ಟೈಮ್ಸ್ ಮಾಡ್ತಿರ್ತೀರ ಆನ್ ಸ್ಕ್ರೀನಲ್ಲಿ. ಸೊ ಅದೊಂದು ಈ ಆ್ಯಕ್ಷನ್ ಒಂದು ಮಜಾ ಇದೆ ನಿಮಗೆ.
ಹ್ಞೂ ಹ್ಞೂ
ಅದೆಲ್ಲ ಅದೊಂದು ಟೇಸ್ಟ್ ಮಾಡ್ತಾ ಹೋಗ್ತಾರಲ್ಲ.
ಹ್ಞೂ ಹ್ಞೂ
ಅಂದರೆ ಈಗ ಅಂಟಿಲ್ ನಿಮಗೆ ಒಂದು ಹುಲಿಗೋ ಸಿಂಹಗೋ ನೀವು ಒಂದು ಮೀಟ್ ಮಾಂಸದ ರುಚಿ ತೋರ್ಸೋ ತನಕ ಅದು ಹುಲಿ ತಿನ್ಕೊಂಡಿರುತ್ತೆ.
ಹ್ಞೂ
ಒಂದು ಸಲ ಅದು ರುಚಿ ತೋರ್ಸಿದ ಮೇಲೆ ಅದು ಇರುತ್ತಲ್ಲ ಅದು. ಸೊ ಆ ಥರ then ನಾನು ಇವಾಗ ಒಂಥರ ಫುಲ್ ಲೆಂತ್, ನೀವು ಹೇಳ್ದಂಗೆ full length commercial cinema maker ಆಗಿಬಿಟ್ಟಿದ್ದೀನಿ ಈಗ.
ಹೌದು. ಹ್ಞೂ ಹ್ಞೂ
ಸೊ ಅದ್ರದ್ದು ಎಕ್ಸ್ಪೀರಿಯನ್ಸ್ ನನಗೆ ಅನ್ಲಾಕ್ ರಾಘವದಲ್ಲಿ ಪ್ರಾಪರ್, ನೀವು unlock raghava ನೋಡಿದ್ರೆ ನೀವು ಹೇಳ್ದಂಗೆ ಪ್ರಾಪರ್ ಯಾವುದೋ ಕಮರ್ಷಿಯಲ್ ಡೈರೆಕ್ಟ್ರ್ ಮಾಡ್ದಂಗೆ ಇದೆ ಅನ್ನೋ ಥರನೇ ನಿಮಗೆ ಇದೆ. ನಿಮಗೆ ಅದು
ದೀಪಕ್ ನನ್ನ ಪಕ್ಕ ಕಮರ್ಷಿಯಲ್ ಅಂತೀರ?
<laughs> ಪಕ್ಕ ಪಕ್ಕ ಕಮರ್ಷಿಯಲ್ ಅಂತ. ಸೊ ಫಿಲಮ್ ಮೇಕರ್ ಆಗಿ, ಒಬ್ಬ ಸ್ಟೋರಿ ಟೆಲ್ಲರ್ ಆಗಿ ನಿಮಗೆ ಎನಿ ಡೇ ನನಗೊಂದು ಸ್ಟೋರಿ ಟೆಲ್ಲಿಂಗ್ ಅನ್ನೋದು ಪ್ಲೆಷರ್, ಅದು ಪ್ಲೆಷರ್ ಥಿಂಗ್ ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನನ್ನ ಹತ್ರ ಇವತ್ತಿಗೂ ಆ ಥರ ಸಬ್ಜೆಕ್ಟ್ಸು ಇದೆ, at the same time commercial subjects ಇದೆ.
ಹ್ಞೂ
ಎರಡೂ ನಾನು ಖುಷಿಯಾಗಿ ಮಾಡ್ತೀನಿ. ಬಟ್ ಫಸ್ಟ್ ಯಾವ್ದು ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತು ಕೇಳಿದ್ರೆ ಕಮರ್ಷಿಯಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹೌದು, ಸೂಪರ್ ಸರ್, ಸೂಪರ್. ಸೊ ಇಷ್ಟೊತ್ತು ಮಾತಾಡಿದ್ರಿ ಟೀಮು, ಖುಷಿ ಆಯ್ತು ನಿಮ್ಮ ಮೂರು ಜನದ ಜೊತೆ ಮಾತಾಡಿ.
Thank you.
ತುಂಬ ಪ್ರೀತಿಯಿಂದ ಸಿನಿಮಾ ಮಾಡಿದ್ದೀರಾ ಅಂತ ಗೊತ್ತು.
Thank you.
ಸೊ ಒಳ್ಳೇದಾಗಲಿ ನಿಮ್ಮ ಮೂರು ಜನಕ್ಕೆ,
Thank you.
Yes sir.
All the best, ಸಿನಿಮಾಗೆ ಒಳ್ಳೇದಾಗಲಿ. Thank you, thank you so much.
Thank you so much ಎಲ್ಲರೂ.
Thank you, thank you,
Unlock Raghava February 7 Karnataka ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ, ಸಿಂಗಲ್ ಸ್ಕ್ರೀನ್ ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ. ದಯವಿಟ್ಟು ಮಿಸ್ ಮಾಡದೆ ನೋಡಿ. ನಿಮಗೆ ಒಂದು ಪ್ಯೂರ್ ಎಂಟರ್ಟೈನ್ಮೆಂಟ್, ನಿಮಗೆ ಯಾವುದೇ ಥರ ಮುಜುಗರ ಇಲ್ಲದೆ ನೀವು ಸಿನಿಮಾನ ನೋಡ್ತೀರಾ, ಕಂಪ್ಲೀಟ್ ಪೈಸಾ ವಸೂಲ್. So bless Raghava and bless Janaki and bless the whole team. Thank you. <laughs>
Thank you sir, thank you.
thank you.
Thank you.